ವಲಯ ಸಮಿತಿ ಕಾರ್ಯದರ್ಶಿಗಳಾದ ತಮ್ಮ ಹೆಸರು ಮಾತಾಡ್ತಾರೆ.
Dynamic Karnataka YouTube channel ಈ ಕ್ಷಣದ ಸುದ್ದಿಗೆ ಸ್ವಾಗತ.
ಆತ್ಮೀಯ ಎಲ್ಲ ಪತ್ರಿಕಾ ಮಾಧ್ಯಮ ದೃಶ್ಯ ಮಾಧ್ಯಮ
ನವೆಂಬರ್ ಇಪ್ಪತ್ತೊಂದರಿಂದ ರಾಜ್ಯಾದ್ಯಂತ ಸಿಪಿಐಎಂ ಜನಾಂದೋಲನ,
ಈ ಒಂದು ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ಭಾರತ ಕಮ್ಯುನಿಸ್ಟ್ ಪಕ್ಷ ಮಾರ್ಕ್ಸ್ವಾದಿ ಇದರ ಒಂದು ರಾಜಕೀಯ ಪ್ರಚಾರ ಆಂದೋಲನ, ಮನೆ ಮನೆ ಭೇಟಿ, ಸಹಿ ಸಂಗ್ರಹ ಮತ್ತೆ ನಿಧಿ ಸಂಗ್ರಹ ಕಾರ್ಯಕ್ರಮ ಒಂದು ತಿಂಗಳ ಅಭಿಯಾನ ಇದೆ.
ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಹಕ್ಕೊತ್ತಾಯ. ಮಂಡ್ಯದಲ್ಲಿ ಸಿ.ಕುಮಾರಿ ಪತ್ರಿಕಾಗೋಷ್ಠಿ.
ಇದು ಡಿಸೆಂಬರ್ ಇಪ್ಪತ್ತೊಂದಕ್ಕೆ ಬೆಂಗಳೂರಿನಲ್ಲಿ ಬಹಿರಂಗ ಸಭೆಯ ಮೂಲಕ ಅಂತ್ಯ ಆಗುತ್ತೆ. ಬಹಳ ಮುಖ್ಯವಾಗಿ ಸಿ ಪಿ I M ಪಕ್ಷ ದುಡಿಯುವ ಜನರ ಪಕ್ಷ, ದುಡಿಯುವ ಜನರ ಧ್ವನಿಯಾಗಿ ಈ ದೇಶದ ಆರ್ಥಿಕತೆಗೆ ಬಹುದೊಡ್ಡ ಕೊಡುಗೆ ಕೊಡ್ತಾ ಇರುವ ಕಾರ್ಮಿಕ ವರ್ಗ, ರೈತಾಪಿ ವರ್ಗ ಅವರ ಧ್ವನಿಯಾಗಿ ಕೆಲಸ ಮಾಡ್ತಾ ಇರುವ ರಾಜ್ಯ ರಾಷ್ಟ್ರದ ಒಂದು ಆರನೇ ಅತಿ ದೊಡ್ಡ ಪಕ್ಷವಾಗಿ ಸಿ ಪಿ I M ಹೊರಹೊಮ್ಮಿದೆ. ಪಕ್ಕದ ರಾಜ್ಯದಲ್ಲಿ ಆಳ್ವಿಕೆಯನ್ನು ಮಾಡ್ತಾ ಇದೆ ಸಿ ಪಿ I M ನೇತೃತ್ವದಲ್ಲಿ ಎಡ ಸರ್ಕಾರ. ಹಾಗೆ ಕೇರಳದಲ್ಲಿ ಈಗಾಗಲೇ C C P I M ಪಶ್ಚಿಮ ಬಂಗಾಳ, ತ್ರಿಪುರದಲ್ಲಿ ದೀರ್ಘಕಾಲ ಆಳ್ವಿಕೆ ಮಾಡಿದೆ. ಮೊನ್ನೆ ಮೊನ್ನೆ ಬಿಹಾರ ಚುನಾವಣೆಯಲ್ಲಿ ನಾವು ಒಂದು ಸೀಟ್ ಎಮ್ ಎಲ್ ಎ ಕೂಡ ಗೆದ್ದಿದ್ದೀವಿ. ಕೆಲವು ಕಡೆ ಈಗಾಗಲೇ ನಾಲ್ಕು ಎಂ ಪಿ ಸೀಟು, ಒಂದು ರಾಜ್ಯಸಭೆ ಸದಸ್ಯರಿದ್ದಾರೆ. ನಾವು ಜನರ ಬಳಿಗೆ ಯಾಕೆ ಹೋಗ್ತಾ ಇದ್ವಿ ಮನೆ ಮನೆಗೆ ಅಂತ ಹೇಳಿದ್ರೆ, ಇವತ್ತು ಬಹಳ ವಿಭಿನ್ನವಾಗಿ ವಿಶಿಷ್ಟವಾಗಿ ಜನರ ಪ್ರಶ್ನೆಗಳಿಗೆ ಧ್ವನಿ ಹಾಕ್ತಾ ಇರುವಂತ ಏಕೈಕ ಪಕ್ಷ ಅದು ಸಿ ಪಿ I M ಪಕ್ಷ. ಅದು ಭೂಮಿಯ ವಿಚಾರ ಇರ್ಬೋದು, ವಸತಿಯ ವಿಚಾರ ಇರ್ಬೋದು, ನಿವೇಶನದ ವಿಚಾರ ಇರ್ಬೋದು, ಕೃಷಿ ಬಿಕ್ಕಟ್ಟಿನ ಸಂದರ್ಭದಲ್ಲಿ ಇರ್ಬೋದು, ಕೊರೋನಾ ಸಂಕಷ್ಟದ ಕಾಲಘಟ್ಟದಲ್ಲಿ ಇರ್ಬೋದು, ಈ ಎಲ್ಲ ಅತಿವೃಷ್ಟಿ ಅನಾವೃಷ್ಟಿ ಎಲ್ಲ ಪ್ರಶ್ನೆಗಳಿಗೆ ಧ್ವನಿಯಾಗಿ ಕೆಲಸ ಮಾಡ್ತಾ ಇರೋದು ಸಿ ಪಿ I M ಪಕ್ಷ. ಜನರ ಬಳಿಗೆ ಹೋಗಿ ಜನರ ಪ್ರಶ್ನೆ ಎತ್ಕೊಂಡು ಹೋರಾಟ ಮಾಡುವ ಮೂಲಕ ಆಳುವ ವರ್ಗ ಇವತ್ತು ಏನು ಹಣಕಾಸು ಬಂಡವಾಳ, ಕಾರ್ಪೊರೇಟ್ ಬಂಡವಾಳದ ಪರವಾಗಿದೆ, ಅದು ಉತ್ಪಾದನೆಗೆ ತನ್ನ ಹಣವನ್ನ ತೊಡಗಿಸುವ ಬದಲಿಗೆ ಕ್ರೋಢೀಕರಣ ಮಾಡ್ಕೋತಾ ಇದೆ. ಅತಿ ಹೆಚ್ಚು ಕ್ರೋಢೀಕರಣ ಮಾಡ್ತಾ ಇರೋದ್ರಿಂದ ಇವತ್ತು ನಿರುದ್ಯೋಗ ಅಗಾಧವಾಗಿ ಬೆಳೀತಾ ಇದೆ. ಅದು ಉತ್ಪಾದನೆಗೆ ತೊಡಕ ತೊಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ಬೇಕಾದ್ರೆ ಆಗ್ತಾ ಇಲ್ಲ. ಇವತ್ತು ಹಣಕಾಸು ಬಂಡವಾಳ, ಸಾಮ್ರಾಜ್ಯಶಾಹಿ ಹಣಕಾಸು ಬಂಡವಾಳ ಇವತ್ತು ನರ್ತನ ಮಾಡ್ತಾ ಇದೆ. ಅದು ಕೆಲವರೇ ಕೆಲವೇ ಕೈಗಳಲ್ಲಿ ಇವತ್ತು ಕ್ರೋಢೀಕರಣ ಆಗ್ತಾ ಇರೋದ್ರಿಂದ ಶ್ರೀಮಂತರ ಪಟ್ಟಿ ಬೆಳೀತಾ ಇದೆ, ಬಡವರ ಪಟ್ಟಿ ಇನ್ನೂ ಅಗಾಧವಾಗಿ ಬೆಳೀತಾ ಇದೆ. ಶ್ರೀಮಂತರು ಗೆ ಅಂದ್ರೆ ಬಡವ ಶ್ರೀಮಂತರ ಒಂದು ಅಸಮತೋಲನ ಹೆಚ್ಚಾಗ್ತಾ ಇದೆ, ಅಸಮಾನತೆ ಹೆಚ್ಚಾಗ್ತಾ ಇದೆ. ಹಾಗಾಗಿ ಇವತ್ತು ಬದುಕಿಗೊಂದು ಭದ್ರತೆ ಇಲ್ದಾಗಿದೆ. ನೀವೇನೇ ಡಬಲ್ ಡಿಗ್ರಿ ತ್ರಿಬಲ್ ಡಿಗ್ರಿ ಮಾಡಿದ್ರೂ ಕೂಡ ಅವರಿಗೆ ಒಂದು ಕಾಯಂ ಸ್ವರೂಪದ ಕೆಲಸ ಇಲ್ದಂಗಾಗಿದೆ. ಎಲ್ಲರೂ ಔಟ್ಸೋರ್ಸು, ಗುತ್ತಿಗೆ, ಹೊರಗುತ್ತಿಗೆಯಲ್ಲಿ ದುಡಿಬೇಕಾದಂಥ ಪರಿಸ್ಥಿತಿಗಳು ನಿರ್ಮಾಣ ಆಗಿದೆ. ಬದುಕಿಗಾಗಿ ಹಲದಾಟಗಳು ಶುರುವಾಗಿದೆ. ಅದು ತೀವ್ರ ಪ್ರಮಾಣಕ್ಕೆ ಹೋಗಿದೆ. ಒಂದು ವಲಸೆ ಪ್ರಮಾಣ ಕೂಡ ಹೆಚ್ಚಾಗ್ತಾ ಇದೆ. ಕರ್ನಾಟಕಕ್ಕೆ ಅತಿ ಹೆಚ್ಚು ವಲಸೆ ಬೇರೆ ಬೇರೆ ರಾಜ್ಯದಿಂದ ಬಂದಿದ್ದಾರೆ. ಎಲ್ಲರೂ ಬದುಕಿನ ಅಭದ್ರತೆಯಲ್ಲಿ ತೊಳಲಾಟ ತೊಳಲಾಡ್ತಾ ಇದ್ದಾರೆ. ಹಾಗಾಗಿ ನಿರುದ್ಯೋಗಕ್ಕೆ ಒಂದು ಪರ್ಯಾಯವನ್ನ ಸೃಷ್ಟಿ ಮಾಡ್ತಕ್ಕಂಥ, ಉದ್ಯೋಗ ಸೃಷ್ಟಿ ಮಾಡುವಂಥ ಕೆಲಸಗಳು ಆಗ್ತಾ ಇಲ್ಲ. ಸೊ ಆ ಕಾರಣಕ್ಕೆ ಹಲವು ಬಿಕ್ಕಟ್ಟುಗಳು ಶುರುವಾಗಿದೆ. ಅದನ್ನ ಉದ್ಯೋಗವನ್ನ ಸೃಷ್ಟಿ ಮಾಡ್ತಕ್ಕಂಥ ಕೆಲಸವನ್ನ ಇವತ್ತು ಕೃಷಿ ಆಧಾರಿತವಾಗಿ ಕೈಗಾರಿಕೆಗಳು ಬರ್ಬೇಕು. ನಮ್ಮ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಕೃಷಿ ಅವಲಂಬಿತರಿದ್ದಾರೆ, ಸಣ್ಣ ಹಿಡುವಳಿದಾರರು, ಬಡ ರೈತರು, ಅವರ ಮಕ್ಕಳಿಗೆ ಉದ್ಯೋಗ ಕೊಡಬೇಕು ಅಂತ ಹೇಳಿದ್ರೆ ಕೃಷಿ ಆಧಾರಿತ ಕೈಗಾರಿಕೆಗಳು ಆರಂಭ ಆಗ್ಬೇಕು. ಇನ್ನು ಪ್ರವಾಸೋದ್ಯಮ ಅತಿ ಹೆಚ್ಚು ಇದೆ ನಮ್ಮ ಜಿಲ್ಲೆಯಲ್ಲಿ. ಅದು ವೈಜ್ಞಾನಿಕವಾಗಿ ಮತ್ತೆ ಸರಿಯಾದ ರೀತಿಯಲ್ಲಿ ಪ್ರವಾಸೋದ್ಯಮವನ್ನು ಡೆವಲಪ್ ಮಾಡಿದ್ರೆ ಪ್ರವಾಸೋದ್ಯಮದಲ್ಲೂ ಕೂಡ ಅತಿ ಹೆಚ್ಚು ಪರಿಗಣಿಸಬೇಕು ಅನ್ನುವಂಥ ವಿಚಾರಗಳನ್ನ ನಾವು ಈ ಸಂದರ್ಭದಲ್ಲಿ ಎತ್ತುತ್ತಾ ಇದ್ದೇವೆ. ಪ್ರತಿ ಮನೆ ಮನೆಗೆ ಹೋಗುವಂತ ಅಭಿಯಾನವನ್ನ ನಾವು ಹಾಕ್ತಾ ಇದ್ದೀವಿ. ಅದು ಬೆಳಿಗ್ಗೆ ಸಂಜೆ ಮತ್ತೆ ಯಾರೆಲ್ಲ ಮನೆಯಲ್ಲಿ ಇರ್ತಾರೆ ಅವ್ರನ್ನೂ ಕೂಡ ಪರಿಗಣಿಸಿ ಈ ಒಂದು ಅಭಿಯಾನ ನಾವು ಮಾಡ್ತಾ ಇದ್ದೀವಿ. ಅಲ್ಲಿ ಸಹಿ ಸಂಗ್ರಹದ ಜೊತೆಗೆ ನಿಧಿ ಸಂಗ್ರಹ ಕೂಡ ನಾವು ಮಾಡ್ತೇವೆ. ವಿಶೇಷವಾಗಿ ಸಿ ಪಿ I M ಪಕ್ಷ, ಬೇರೆ ಯಾವ ಪಕ್ಷಕ್ಕೂ ಮೇಲಿಂದ ಹಣ ಬರ್ಬೋದು, ಆದ್ರೆ ಸಿ ಪಿ I M ಪಕ್ಷಕ್ಕೆ ದುಡಿಯುವ ಜನರೇ ಹಣವನ್ನ ಕೊಟ್ಟು ಪಕ್ಷವನ್ನ ಕಟ್ಟಬೇಕು. ಆ ಕಾರಣಕ್ಕೆ ನಾವು ನಿಧಿಯ ಸಂಗ್ರಹದ ಜೊತೆಗೆ ಜನರಿಗೆ ವಿಚಾರವನ್ನ ತಿಳಿಸುವಂತಹ, ಅವ್ರನ್ನ ಎಚ್ಚರಿಸುವಂತಹ, ಅವರ ಪ್ರಜ್ಞಾ ಮಟ್ಟವನ್ನ ಎತ್ತರಿಸುವಂತಹ ಕೆಲಸಕ್ಕೆ ಇವತ್ತು ಸಿ ಪಿ I M ಪಕ್ಷ ಕೈ ಹಾಕಿದೆ. ಇವತ್ತು ನಮಗೆ ಕಾವೇರಿ ನದಿ ನೀರು ಐದನೇ ಹಂತದ ಯೋಜನೆ ಜಾರಿಯಾದ್ರೆ ನಮ್ಮ ಜಿಲ್ಲೆ ಇನ್ನಷ್ಟು ನೀರಾವರಿನಲ್ಲಿ ಬಿಕ್ಕಟ್ಟನ್ನು ಅನುಸರಿಸಬೇಕಾಗತ್ತೆ. ಅದ್ರ ಪ್ರಯುಕ್ತ ಇವತ್ತು ಬಡತನ, ನಿರುದ್ಯೋಗ ಹೆಚ್ಚಾಗುವ ಸಂಭವ ಇರೋದ್ರಿಂದ ಆಳುವ ವರ್ಗ ಎಚ್ಚೆತ್ಕೋಬೇಕು. ಉಸ್ತುವಾರಿ ಸಚಿವರು ಇದನ್ನ ಆದ್ಯತೆ ಪರಿಗಣಿಸಿ ಇಲ್ಲಿ ಐದನೇ ಹಂತದ ಕುಡಿಯುವ ನೀರಿನ ಯೋಜನೆಯನ್ನು ಬೆಂಗಳೂರು ಕೊಡ್ತಿದ್ದಾರೆ. ಅದನ್ನ ಕೊಡಬೇಕಾದ್ರೆ ಪರಿಹಾರ ಪರಿಹಾರ ಮತ್ತು ಪರ್ಯಾಯಗಳನ್ನ ಕೊಡಬೇಕು, ಇಲ್ಲ ಅಂದ್ರೆ ಅದನ್ನ ನಿಲ್ಲಿಸ್ಬೇಕಾಗತ್ತೆ. ಆ ತರದ ಪರಿಹಾರ ಉದ್ಯೋಗಗಳನ್ನ ಮಾಡಬಾರ್ದು ಅಂತೇಳಿ ಹೇಳ್ತಿದ್ದೇವೆ. ಇನ್ನು ಕೃಷಿ ಎಲ್ಲ ಬೆಳೆಗಳು ಇವತ್ತು ಭತ್ತ, ರಾಗಿ, ಕಬ್ಬು, ತೆಂಗು ಎಲ್ಲ ಬೆಳೆಗಳಿಗೆ ವೈಜ್ಞಾನಿಕವಾದಂತ ಅಂದ್ರೆ ಶೇಕಡ ಐವತ್ತು ಪರ್ಸೆಂಟ್ ಲಾಭ ಲಾಭಾಂಶ ಕೊಡುವಂಥದ್ದು ನಿಗದಿ ಆಗ್ಬೇಕು. ಅದು ಇದುವರೆಗೂ ಆಗಿಲ್ಲ. ಬೆಂಬಲ ಬೆಲೆ ಶಾಸನ ಜಾರಿ ಆಗ್ಲಿಲ್ಲ. ಅದನ್ನ ಜಾರಿ ಮಾಡಬೇಕು ಅಂತೇಳಿ ಒತ್ತಾಯಿಸ್ತಾ ಇದ್ದೀವಿ. ಇಳುವರಿ ಏನಿವತ್ತು ಒಂಬತ್ತು ಪಾಯಿಂಟ್ ಐದು ಪರ್ಸೆಂಟ್, ಆ ಕಬ್ಬಿಗೆ ಐದೂವರೆ ಸಾವಿರ ರೂಪಾಯಿ ಕೊಡಬೇಕು. ಐದುವರೆ ಸಾವಿರ ಐದೂವರೆ ಸಾವಿರ ಯಾಕೆ ಕೊಡ್ಬೇಕಂತ ಹೇಳಿದ್ರೆ ಕಬ್ಬು ಕಟಾವು ಮತ್ತೆ ಲಾಗೋಡಿ ಇವೆಲ್ಲ ದುಬಾರಿ ಆಗಿರೋದ್ರಿಂದ ರೈತರಿಗೆ ಸಂಕಷ್ಟ ಇದೆ. ಹಾಗಾಗಿ ಬೆಳಗಾವಿ ಮಾದರಿಯಲ್ಲಾದ್ರೆ ಅವ್ರಿಗೆ ಅವರೇ ಕಟಾವು ಸಾಗಾಣಿಕೆ ವೆಚ್ಚ ಕೊಡ್ತಾರೆ, ಇಲ್ಲಿ ಕಟಾವು ಮತ್ತೆ ಸಾಗಾಣಿಕೆ ವೆಚ್ಚ ಕೊಡೋದಿಲ್ಲ. ಹಾಗಾಗಿ ರೈತರಿಗೆ ನಷ್ಟ ಇದೆ. ಐದೂವರೆ ಸಾವಿರ ರೂಪಾಯಿ ಕೊಡಬೇಕು ಅನ್ನುವಂಥದ್ದು ಸಿ ಪಿ I ಎಂನ ಆಗ್ರಹ. ಇನ್ನು ಉದ್ಯೋಗ ಖಾತ್ರಿ ಎರಡ್ ಸಾವಿರದ ಐದರಲ್ಲಿ ಎಡಪಕ್ಷಗಳ ಒತ್ತಡಕ್ಕೆ ಮಣಿದು ಜಾರಿಯಾಗಿದ್ದು, ಆದ್ರೆ ಇವತ್ತು ಅವತ್ತು ಅರವತ್ನಾಲ್ಕು ರೂಪಾಯಿ ಇತ್ತು ಕೂಲಿ, ಇವತ್ತು ಮುನ್ನೂರ ಎಪ್ಪತ್ತು ರೂಪಾಯಿ ಆಗಿದೆ. ಅದು ಹೋರಾಟದ ಫಲವಾಗಿ ಆಗಿದೆ. ಮುಂದೆ ಕೂಡ ಅದು ಆರ್ನೂರು ರೂಪಾಯಿ ಕೂಲಿ ಆಗಬೇಕು. ವರ್ಷದಲ್ಲಿ ಇನ್ನೂರು ದಿನ ಕೆಲಸ ಕಡ್ಡಾಯವಾಗಿ ಕೊಡಬೇಕು. ಅದು ಕೊಡೋದ್ರಿಂದ ವಲಸೆ ತಪ್ಪುತ್ತೆ. ಕುಟುಂಬಕ್ಕೆ ಕನಿಷ್ಠ ವರ್ಷಕ್ಕೆ ಮೂವತ್ತು ಸಾವಿರ ರೂಪಾಯಿ ಆದಾಯ ಸಿಗುತ್ತೆ ಕೂಲಿಕಾರ ಕುಟುಂಬಕ್ಕೆ. ಕಳೆದ ಹತ್ತು ಹದಿನೈದು ವರ್ಷದಲ್ಲಿ ಆ ರೀತಿಯ ಒಂದು ಕೆಲವು ಕುಟುಂಬಗಳಿಗೆ ಅನುಕೂಲ ಆಗಿದೆ. ಆದರೆ ಇನ್ನೂ ಒಂದಷ್ಟು ಅದನ್ನು ಸಮರ್ಪಕವಾಗಿ ಜಾರಿ ಮಾಡುವಲ್ಲಿ ಒಂದು ಪರಿಣಾಮಕಾರಿ ಹೆಜ್ಜೆಯನ್ನ ಸರ್ಕಾರ ಇಡಬೇಕು ಅಂತೇಳಿ ನಾವು ಒತ್ತಾಯಿಸ್ತೇವೆ. ಅದರಲ್ಲಿ ಬಯೋಮೆಟ್ರಿಕ್ ಇದೆ, ಇ ಕೆ ವೈ ಸಿ ಇದೆ, ಅದನ್ನು ಕೈ ಬಿಡಬೇಕು. ಮತ್ತೆ ಕೂಲಿಕಾರಿಗೆ ಅನುಕೂಲಕವಾದಂಥ ರೀತಿಯಲ್ಲಿ ಅದನ್ನು ಸರಿಪಡಿಸಬೇಕು ಅಂತೇಳಿ. ಇನ್ನು ಬಲವಂತದ ಭೂಸ್ವಾಧೀನ ಪ್ರಕ್ರಿಯೆಗಳಿದ್ದಾವೆ. ಅದರಿಂದ ಈಗ ಎ ಐಗೆ ಅವರು ಎ ಐ ಪಾರ್ಕ್ ಮಾಡ್ತೀವಿ ಅಂತೇಳಿ ಹೇಳ್ತಿದ್ದಾರೆ ಬಿಡದಿ ಹತ್ರ. ಈಗಾಗಲೇ ಉದ್ಯೋಗ ನಷ್ಟ ಆಗಿದೆ, ಉದ್ಯೋಗ ಕಿತ್ಕೋತಾ ಇದ್ದಾರೆ, ಎಲ್ಲ ಕಡೆ ಎ ಐ ಬಂದಿದೆ. ಮಾನವ ನಿರ್ಮಿತ, ಮಾನವ ಉತ್ಪಾದನೆ ಮಾಡುವಂಥ ಸ್ಥಳಕ್ಕೆ ಎ ಐ ಬಂದ್ಬಿಟ್ರೆ ಮನುಷ್ಯರಿಗೆ ಕೆಲಸನೇ ಇರೋದಿಲ್ಲ.
ಸೊ ಅಡ್ವಾನ್ಸ್ ಟೆಕ್ನಾಲಜಿನ ಯಾವಾಗ ಎಷ್ಟು ಎಲ್ಲಿ ಬಳಸಬೇಕೋ ಅಲ್ಲಿ ಬಳಸಬೇಕು. ಆದರೆ ಎಲ್ಲದಕ್ಕೂ ವ್ಯಾಪಕವಾಗಿ ಬಳಸೋದ್ರಿಂದ ಎಲ್ಲರ ಉದ್ಯೋಗಕ್ಕೂ ಕುತ್ತು ಬರುತ್ತೆ. ಅದು ಆ ರೀತಿಯಲ್ಲಿ ಆಗಬಾರ್ದು ಅಂತೇಳಿ ಆಗ್ರಹಿಸ್ತೇವೆ. ಇನ್ನು ಕಾರ್ಮಿಕರ ಹಕ್ಕುಗಳು ಬಿ ಜೆ ಪಿ ಗೌರ್ಮೆಂಟ್ ಬಂದ ಮೇಲೆ ಇಪ್ಪತ್ತೊಂಬತ್ತು ಕಾನೂನುಗಳನ್ನು ರದ್ದು ಮಾಡಿ ನಾಲ್ಕು ಲೇಬರ್ ಕೋಡ್ ತಂದಿದ್ದಾರೆ. ಈಗ ಅದಕ್ಕೆ ಇನ್ನೊಂದು ಪುರಾತನ ಕಾಲಕ್ಕೆ ಹೋಗಿ ಶ್ರಮಶಕ್ತಿ ಯೋಜನೆ ಅಂತೇಳಿ ಮಾಡ್ತಿದ್ದಾರೆ. ಶ್ರಮಶಕ್ತಿ ಯೋಜನೆ ಅಂತ ಹೇಳಿದ್ರೆ ಇಲ್ಲಿರ್ತಕ್ಕಂಥ ಎಲ್ಲ ಕಾನೂನನ್ನು ರದ್ದು ಮಾಡಿ ಶ್ರಮವೇ ಜಯತು ಶ್ರಮಶಕ್ತಿ ಅಂತೇಳಿ ತರುವ ಮೂಲಕ, ಆ ಯೋಜನೆ ತರುವ ಮೂಲಕ ಇವತ್ತು ಕಾನೂನುಗಳನ್ನ ರದ್ದು ಮಾಡ್ತಿದ್ದಾರೆ. ಅದು ಆಗಬಾರ್ದು ಅಂತೇಳಿ ನವೆಂಬರ್ ಇಪ್ಪತ್ತಾರು ದೊಡ್ಡ ಸಂಘರ್ಷವನ್ನು ನಾವು ಫ್ರೀಡಂ ಪಾರ್ಕಲ್ಲಿ ಮಾಡ್ತಾ ಇದ್ದೀವಿ. ಅದಕ್ಕೆಲ್ಲ ಕಾರ್ಮಿಕರು ಕೂಡ ಬರಬೇಕು ಅನ್ನುವಂಥ ದುಡಿಯುವ ಜನರ ಪರವಾಗಿ ಒತ್ತಾಯಿಸ್ತಾ ಇದ್ದೀವಿ. ಕನಿಷ್ಠ ವೇತನ ಮೂವತ್ತಾರು ಸಾವಿರ ರೂಪಾಯಿ ಆಗಬೇಕು. ಮತ್ತು ಅವರಿಗಿರ್ತಕ್ಕಂಥ ಈಗ ಕಟ್ಟಡ ಕಾರ್ಮಿಕರಿದ್ದಾರೆ, ಅಸಂಘಟಿತ ಕಾರ್ಮಿಕರಾಗಿ ಬೀದಿ ಬದಿ ವ್ಯಾಪಾರಿಗಳಿದ್ದಾರೆ, ಬೀಡಿ ಕಾರ್ಮಿಕರಿದ್ದಾರೆ, ಮತ್ತು ಮನೆ ಕೆಲಸದ ಮಹಿಳೆಯರಿದ್ದಾರೆ. ಇವರೆಲ್ಲರಿಗೂ ಒಂದು ಭದ್ರತೆ ಕೊಡೋ ನಿಟ್ಟಿನಲ್ಲಿ ಕಲ್ಯಾಣ ಮಂಡಳಿ ರಚನೆ ಮಾಡಬೇಕು. ಅದಕ್ಕೆ ಹೆಚ್ಚಿನ ಅನುದಾನವನ್ನು ಮುಂದಿನ ಬಜೆಟಲ್ಲಿ ಕೊಡಬೇಕು ಅನ್ನುವಂಥದ್ದು. ಇನ್ನು ಆಶಾ, ಅಂಗನವಾಡಿ, ಬಿಸಿ ಊಟ ಸ್ಕೀಮ್ ವರ್ಕರ್ಗೆ ನಾವು ಡಿಸೆಂಬರ್ ಒಂದರಿಂದ ಅನಿರ್ದಿಷ್ಟ ಧರಣಕ್ಕೆ ಹೆಣ್ಮಕ್ಳು ಹೋಗ್ತಿದ್ದಾರೆ. ಅದನ್ನು ಕಾಯಂ ಮಾಡಬೇಕು, ಕನಿಷ್ಠ ವೇತನ ಹೆಚ್ಚು ಮಾಡಬೇಕು ಅಂತೇಳಿ ನಾವು ಮಂಡ್ಯದಲ್ಲೂ ಕೂಡ ಆ ಹೋರಾಟಕ್ಕೆ ಸಿ ಪಿ I M ಬೆಂಬಲ ಇದೆ. ಅನಿರ್ದಿಷ್ಟ ಧರಣ ಕೇಂದ್ರ ಮಂತ್ರಿಯ ಕಚೇರಿ ಮುಂದೆ ಅನಿರ್ದಿಷ್ಟ ಧರಣ ಐದು ಜಿಲ್ಲೆಯವರು ಇಲ್ಲಿಗೆ ಬರ್ತಾರೆ. ಅದು ದೊಡ್ಡ ಪರಿಣಾಮಕಾರಿ ಬೀರುವಂಥ ಒಂದು ಧರಣ. ಆದ್ರಿಂದ ಅದು ಅನಿರ್ದಿಷ್ಟವಾಗಿ ಮುಂದುವರಿಬೇಕು ಅನ್ನೋ ಬಯಕೆ ಇದ್ದರೆ ಕೇಂದ್ರ ಸಚಿವರು ಅದು ನಿರ್ಲಕ್ಷ್ಯ ಮಾಡಬಾರ್ದು, ತಕ್ಷಣ ಬಂದು ಬಗೆಹರಿಸಬೇಕು. ಆ ರೀತಿಯ ಅನಿರ್ದಿಷ್ಟಕ್ಕೆ ಎಡೆ ಮಾಡಿಕೊಡಬಾರ್ದು ಅಂತೇಳಿ ನಾವು ಈ ಮೂಲಕ ಅವ್ರಿಗೂ ಕೂಡ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಮನವಿ ಮಾಡ್ತಾ ಇದ್ದೇವೆ.